ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ರೋಮಾಂಚಕಾರಿ ಸಿನಿಮಾ ಇದ್ದಂಗಿತ್ತು ಇವತ್ತು ಬೆಳಗ್ಗಿನ ಚುನಾವಣಾ ಫಲಿತಾಂಶದ ಬಿತ್ತರಿಕೆ. ಏನೇನಾಯಿತು ಬೆಳಗ್ಗೆಯಿಂದ ಹರಿಯಾಣದಲ್ಲಿ? ಏನು ಕಾಂಗ್ರೆಸ್ಗೆ ಸೀಟ್ಗಳು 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 ಎಲ್ಲಿಗೆ ಹೋಯ್ತು ಅಂದ್ರೆ ಅರವತ್ತು ಸೀಟುಗಳನ್ನು ಬಾ ಕಾಂಗ್ರೆಸ್ ಗೆದ್ದು ಬಿಟ್ಟಿದೆ ಅನ್ನುವ ರೀತಿಯಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ಮುಕ್ಕಾಲ್ವರೆಗೂ ನಾಗಾಲೋಟದ ಮೇಲೆ ನಾಗಾಲೋಟ, ಯಾರು ಹಿಡಿಯಲಿಕ್ಕೆ ಸಾಧ್ಯವೇ ಇಲ್ಲ. ಅಶ್ವಮೇಧಕ್ಕೆ ಬಿಟ್ಟಂಥ ಕುದುರೆಯ ರೀತಿಯಲ್ಲಿ ಇದರ ನಾಗಾಲೋಟ. ನೋಡ್ ನೋಡ್ತಾ ನೋಡ್ ನೋಡ್ತಾ ನೋಡ್ ನೋಡ್ತಾ ಕೆಳಗಿಳಿತಾ ಇಳಿತಾ ಇಳಿತಾ ಭಾರತೀಯ ಜನತಾ ಪಾರ್ಟಿ ಮೇಲೆ ಹೋಗತ್ತೆ, ಕಾಂಗ್ರೆಸ್ಸು ಕೆಳಗಡೆ ಇಳಿಯತ್ತೆ. ನೋಡಿ, ಮತ್ತೊಂದು ಬಾರಿ ಈ ಬಾರಿಯ ಚುನಾವಣೆಯ ಎಕ್ಸಿಟ್ ಪೋಲ್ಗಳು ವಿಶ್ವಾಸಾರ್ಹತೆಯನ್ನು ಕಳೆದುಕೊಂಡಂಥ ಸಂದರ್ಭ ಇದು. ನಿನ್ನೆ ತಾನೇ ಎಕ್ಸಿಟ್ ಪೋಲ್ ಯಾರ್ಯಾರು ಏನು ಹೇಳಿದ್ರು ಅಂತ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ ನಾನು. ಹರಿಯಾಣದಲ್ಲಿ ಖಚಿತವಾಗಿ ಕಾಂಗ್ರೆಸ್ ಬರುತ್ತೆ, ಇಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಹಂಗ್ ಅಸೆಂಬ್ಲಿ ಆಗುವ ಸಾಧ್ಯತೆಗಳಿದ್ದಾವೆ. ಆ ರೀತಿಯದಾದಂಥ ವರ್ತಮಾನ ಎಲ್ಲ ಕಡೆ ಇತ್ತು. ನೋಡಿದರೆ ಭಾರತೀಯ ಜನತಾ ಪಾರ್ಟಿ ಈ ಕ್ಷಣದಲ್ಲಿ ಹನ್ನೊಂದು ಗಂಟೆ ಆಚೆ ಆಸ್ಪಾಸ್ನಲ್ಲಿ ನಾನು ಮಾಡ್ತಾ ಇರೋ ರೆಕಾರ್ಡಿಂಗ್ ಈಗ ನೋಡಿದರೆ ಕಳೆದ ಬಾರಿಗಿಂತ ಎಂಟು ಸ್ಥಾನಗಳು ಜಾಸ್ತಿ ಕಾ ಭಾರತೀಯ ಜನತಾ ಪಾರ್ಟಿ ಗಳಿಸ್ತಾ ಇದೆ. ಕಳೆದ ಬಾರಿ ನಲವತ್ತು ಸ್ಥಾನ ಗೆದ್ದಿತ್ತು, ಈ ಬಾರಿ ನಲವತ್ತೆಂಟು ಸ್ಥಾನಗಳಲ್ಲಿ ಈ ಕ್ಷಣದಲ್ಲಿ ತೋರಿಸ್ತಾ ಇರೋದು. ನಿರೀಕ್ಷೆಗಿಂತ ಕಡಿಮೆ ಸೀಟಲ್ಲಿ ಕಾಂಗ್ರೆಸ್ ಇರುವಂಥದ್ದು ಮೂವತ್ತ ಆರು ಸ್ಥಾನಗಳನ್ನು ತೋರಿಸ್ತಾ ಇದೆ. ಐದು ಹೆಚ್ಚಿನ ಸ್ಥಾನಗಳಿದ್ದಾವೆ, ಮೂವತ್ತೊಂದರ ಬದಲು ಮೂವತ್ತಾರಾಗಿದೆ. ಆದರೆ ಭಾರತೀಯ ಜನತಾ ಪಾರ್ಟಿಯ ನಾಗಾಲೋಟದ ಮುಂದೆ ಅದು ಸಂಪೂರ್ಣವಾಗಿ ಕುಸಿದು ಹೋಗಿದೆ. ನಮ್ಮ RahulGandhi ಜಿಲೇಬಿ ತೋರಿಸಿದರು, ಜಿಲೇಬಿ ಫ್ಯಾಕ್ಟ್ರಿ ಮಾಡಿ ದೇಶಾದ್ಯಂತ ಹರಡಿಸ ಹಂಚಬೇಕು ಅಂತ ಹೇಳಿದರು. NarendraModi ಅವರು ಅದನ್ನ ತಡಿದ ತಡೆ ತಡೀತಾ ಇದ್ದಾರೆ, ಎಕ್ಸ್ಪೋರ್ಟ್ ಮಾಡೋದನ್ನು ತಡೀತಾ ಇದ್ದಾರೆ ಅಂತ ಹೇಳಿದರು. ಜೊತೆಗೆ ರಾಬರ್ಟ್ ವಾಡ್ರಾ ಎನ್ನುವಂಥ ರಾಬರ್ಟ್ ವಾಡ್ರಾ ಇಡೀ ಹರಿಯಾಣ ಮೇಲೆ ತನ್ನ ಹತೋಟಿಯನ್ನು ಇಟ್ಟುಕೊಂಡಂಥ ಸಂದರ್ಭ, ಇಡೀ ಚುನಾವಣೆಯನ್ನು BhupenderHooda ತನಗೆ ಹೇಗೆ ಬೇಕೋ ಹಾಗೆ ಆಟ ಆಡಿಸಿದ್ದು, ಕುಮಾರಿ ಸೆಲ್ಜಾ ಸೆಡ್ಡು ಹೊಡೆದದ್ದು, ಹರಿಯಾಣದಲ್ಲಿರುವಂಥ ಅಭ್ಯರ್ಥಿಗಳೆಲ್ಲ ನಾನು ನಿನಗೆ ಐದುನೂರು ಜನರಿಗೆ ನೌಕರಿ ಕೊಡ್ತೀನಿ, ನಿನಗೆ ಸಾವಿರ ನೌಕರಿ ಕೊಡ್ತೀನಿ ಅಂತ ಪಬ್ಲಿಕ್ ಸರ್ವಿಸ್ ಕಮಿಷನ್ ರೀತಿಯಲ್ಲಿ ಭಾಷಣ ಮಾಡಿದ್ದು, ಚುನಾವಣಾ ರ್ಯಾಲಿಯಲ್ಲಿ ಪ್ಯಾಲೆಸ್ಟೈನ್ ಭಾಷಣಗಳು, ಚ ಪ್ಯಾಲೆಸ್ಟೈನ್ ಧ್ವಜಗಳು, ಪಾಕಿಸ್ತಾನದ ಧ್ವಜ ಧ್ವಜಗಳು ರಾರಾಜಿಸಿದ್ದು. ಒಂದ ಎರಡ ಹರಿಯಾಣ ಚುನಾವಣೆ ಬಗ್ಗೆ ಹೇಳಬೇಕು ಅಂದರೆ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದದ್ದು. ಸ್ವತಃ NarendraModi, AmitShah ಕೂಡ ಇದರ ಬಗ್ಗೆ ಆಸೆಯನ್ನು ಇಟ್ಕೊಂಡಿರಲಿಲ್ಲ.
ಎರಡು ಬಾರಿ ಅಧಿಕಾರ ಮಾಡಿ ಆಗಿದೆ. ಅಲ್ಲಿಯ ಜಾಟರನ್ನು ಓಲೈಸಲಿಕ್ಕೆ ಸಾಧ್ಯ ಆಗಿಲ್ಲ. ಜಾಟರು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ವಿರುದ್ಧವಾಗಿ ನಿಂತಿದ್ದಾರೆ. ದಲಿತ ಮತಗಳು ಬರೋ ಸಾಧ್ಯತೆಗಳು ಕಡಿಮೆ. NayabsinghSaini ಏನಿದ್ದಾರೆ ಅವರು ಜನರನ್ನ ಸೆಳೆಯುವಲ್ಲಿ ವಿಫಲರಾಗಿದ್ದಾರೆ. ManoharlalKhattar ಅವರ ಸರ್ಕಾರದ ಬಗ್ಗೆ ಎಲ್ರಿಗೂ ಬೇಜಾರಿದೆ. ಈ ರೀತಿಯದಾದಂಥ ನರೇಟಿವ್ ಇದ್ದಂಥದ್ದು ಹರಿಯಾಣದ ಚುನಾವಣೆ. BhupenderHooda, DeependerHooda, BhupenderHooda, DeependerHooda, ಕುಮಾರಿ ಸೆಲ್ಜಾ, ಈ ರೀತಿಯದಾದಂಥ ವಾತಾವರಣ ಹರಿಯಾಣ ಕಾಂಗ್ರೆಸ್ಸಲ್ಲಿ. ಅದು ರಾಹುಲ್ ಗಾಂಧಿಯ ಚುನಾವಣೆ ಅಲ್ಲ, ಯಾರ ಚುನಾವಣೆ ಅಲ್ಲ. ಭೂಪೇಂದ್ರ ಹೂಡಾ ಅವ್ರು ಬಿಟ್ಟು ಬೇರೆ ಯಾರ್ದು ಚುನಾವಣೆ ಅಲ್ಲ. ಪೂರ್ಣ ಜವಾಬ್ದಾರಿಯನ್ನು ಭೂಪೇಂದ್ರ ಹೂಡಾ ಕೊಡಲಾಗಿತ್ತು. ನೋಡಿದರೆ ನೋಡ ನೋಡ್ತಾ ನೋಡ ನೋಡ್ತಾ ನೋಡ ನೋಡ್ತಾ ಕುಸಿದದ್ದನ್ನು ನೋಡಿದರೆ ಈಗ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿದರೆ ಯಾರೂ ಅಚ್ಚರಿ ಪಡಬೇಕಾಗಿಲ್ಲ. ಮೂರನೇ ಬಾರಿಗೆ ಹ್ಯಾಟ್ರಿಕ್ ಸಾಧನೆಯತ್ತ ಇವತ್ತು ಭಾರತೀಯ ಜನತಾ ಪಾರ್ಟಿ ಹರಿಯಾಣದಲ್ಲಿ ತನ್ನ ವಿಜಯವನ್ನು ದಾಖಲು ಮಾಡ್ತಾ ಇದೆ. ಹರಿಯಾಣ ಬಹಳ ಸಣ್ಣ ರಾಜ್ಯ, ನಿಮ್ಗೆ ಗೊತ್ತಿರೋದು. ಆದರೆ ಸಮಸ್ಯೆ ಏನಪ್ಪ, ಹರಿಯಾಣದಿಂದ ಮೂರು ಮೂರು ರಾಜ್ಯಗಳಿಗೆ ಕನೆಕ್ಷನ್, ಗಡಿ. ಈ ಕಡೆ ಹೋದರೆ ಪಂಜಾಬು, ಈ ಕಡೆ ಹೋದರೆ ಉತ್ತರ ಪ್ರದೇಶ, ಈ ಕಡೆ ಬಂದರೆ ದಿಲ್ಲಿ. ಒಂದು ವೇಳೆ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದದ್ದೇ ಆದರೆ ಇವರು ತಮ್ಮ ಬಾರ್ಡರ್ಗಳನ್ನು ಪೊಲೀಸರಿಂದ ಖಾಲಿ ಮಾಡಿಸ್ಬಿಟ್ರೆ ದಿಲ್ಲಿಗೆ ನುಗ್ತಾರೆ ರೈತರ ಹೆಸರಿನಲ್ಲಿರುವಂಥ ಫಟಿಂಗರು, ದುಷ್ಕರ್ಮಿಗಳು, ರೌಡಿಗಳು. ಎಷ್ಟು ಸಾಧ್ಯವೋ ಅಷ್ಟು ಅರಾಜಕತೆಯನ್ನು ಸೃಷ್ಟಿ ಮಾಡುವ ಎಲ್ಲ ಕೆಲಸವನ್ನು ಮಾಡ್ತಾರೆ. ಈಗಾಗಲೇ ಆ ಮಾತನ್ನ ಕಾಂಗ್ರೆಸ್ ಹೇಳಿ ಆಗಿತ್ತು, ರೈತರಿಗೆ ಏನು ಬೇಕು ಎಲ್ಲ ಮಾಡಿಕೊಡ್ತೀವಿ ಅಂತ ಬಾಯಿ ಬಿಟ್ಟು ಸ್ಪಷ್ಟವಾಗಿ ಹೇಳಿ ಆಗಿತ್ತು. ಸಂಪೂರ್ಣವಾಗಿ ಆಸೆಯನ್ನು ಕೈ ಬಿಟ್ಟು ಬಿಟ್ಟಿತ್ತು ಭಾರತೀಯ ಜನತಾ ಪಾರ್ಟಿ. ಈ ಬಾರಿ ನಮ್ಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಡೆ ಮನೋಹರ್ಲಾಲ್ ಖಟ್ಟರು ಯಶಸ್ವಿ ಆಗಲಿಲ್ಲ, ಈ ಕಡೆ ನಾಯಬ್ ಸಿಂಗ್ ಸೈನಿನೂ ಯಾವುದೇ ರೀತಿಯಾದಂಥ ವಿಶೇಷ ಇದನ್ನು ಮಾಡಲಿಲ್ಲ, ಸಾಧನೆಯನ್ನು ಮಾಡಲಿಲ್ಲ. ಏನು ಮಾಡೋದು ಅನ್ನುವಂಥ ಸ್ಥಿತಿಯಲ್ಲಿ, ಅಯೋಮಯ ಪರಿಸ್ಥಿತಿಯಲ್ಲಿ ಚುನಾವಣೆ ನಡೆದು ಈ ಕ್ಷಣದಲ್ಲಿ ಭಾರತೀಯ ಜನತಾ ಪಾರ್ಟಿ ನಂಬಲಾರ್ ನಂಬಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಯಶಸ್ಸನ್ನು ಗಳಿಸ್ತಾ ಇದೆ. ಕಳೆದ ಬಾರಿ ನಲವತ್ತು ಸ್ಥಾನಗಳನ್ನು ಗೆದ್ಕೊಂಡಿತ್ತು ಭಾರತೀಯ ಜನತಾ ಪಾರ್ಟಿ. ಈಗ ತೋರಿಸ್ತಾ ಇರೋ ಲೆಕ್ಕಾಚಾರ ಪ್ರಕಾರ ನಲವತ್ತೆಂಟು ತೋರಿಸ್ತಾ ಇದೆ. ಅಲ್ಲಿ ಮ್ಯಾಜಿಕ್ ನಂಬರ್ ನಲವತ್ತಾರು. ಕಳೆದ ಬಾರಿ ನಲವತ್ತು ಸೀಟ್ ಗೆದ್ದಾಗಲೂ ಸರ್ಕಾರ ಮಾಡಿದಂಥದ್ದು ಭಾರತೀಯ ಜನತಾ ಪಾರ್ಟಿ. ಈ ಬಾರಿ ಏನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಜಮ್ಮು ಕಾಶ್ಮೀರದ ಬಗ್ಗೆ ಎರಡು ನಿಮಿಷ ಹೇಳ್ಬಿಡ್ತೀನಿ. ಜಮ್ಮು ಕಾಶ್ಮೀರ ನಿರೀಕ್ಷಿತವಾದಂಥ ಫಲಿತಾಂಶ, ಅತಿ ದೊಡ್ಡದಾದಂಥ ಏಟು ಯಾರಿಗಾದರೂ ಬಿದ್ದಿದ್ರೆ ಅದು ಮೆಹಬೂಬಾ ಮುಫ್ತಿಯ ಮಗಳಿಗೆ. ಯಾರು ನರೇಂದ್ರ ಮೋದಿಯ ವಿರುದ್ಧ ಈಗ ತಾನೇ ರಾಜಕೀಯ ಅಖಾಡಕ್ಕೆ ಬರ್ತಿದ್ದಂಥವ್ರು ಸೆಡ್ ಹೊಡಿಲಿಕ್ಕೆ ಶುರು ಮಾಡಿದ್ರು. ಯಾವ MehboobaMufti ನಾನು ನಿಮ್ಮ ಜೊತೆ ಸೇರ್ಕೊಂಡ್ಬಿಡ್ತೀನಿ ಅಂತ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ರು, ಅವರು ನಾಲ್ಕು ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಳಬೇಕಾದಂಥ ಸ್ಥಿತಿಗೆ ಬಂದು ಇಳಿದಿದ್ದಾರೆ.
ಕಾಂಗ್ರೆಸ್ಸು ಎಂಟು ಸ್ಥಾನಗಳನ್ನು ಗಳಿಸಿದೆ. ಜಮ್ಮುವಿನಲ್ಲಿ ತನ್ನ ಛಾಪನ್ನೇ ಮೂಡಿಸುವುದರಲ್ಲಿ ವಿಫಲ ಆಗಿಬಿಟ್ಟಿದೆ ಕಾಂಗ್ರೆಸ್ ಪಕ್ಷ. ಅದಕ್ಕೆ ಟಕ್ಕರ್ ಇದ್ದದ್ದು ಜಮ್ಮುವಿನಲ್ಲಿ ಮಾತ್ರ. ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಂಗ್ರೆಸ್ ಹೋರಾಟ ಇದ್ದದ್ದೇ ಜಮ್ಮುವಿನಲ್ಲಿ. ಜಮ್ಮುವಿನಲ್ಲಿ ತನ್ನ ತಾಕತ್ತನ್ನು ತೋರಿಸಬೇಕಾಗಿತ್ತು ಕಾಂಗ್ರೆಸ್ಸು. ಆದರೆ ಜಮ್ಮುವಿನಲ್ಲಿ ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಗೆದ್ದುಕೊಂಡಿದೆ ಭಾರತೀಯ ಜನತಾ ಪಾರ್ಟಿ. ನಿರೀಕ್ಷೆಗಿಂತ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಿಸಿದೆ. ಇನ್ನು ಕಾಶ್ಮೀರದಲ್ಲಿ ಗೊತ್ತಿರುವಂಥ ವಿಚಾರ, ನೀವು ಮುಸಲ್ಮಾನರಿಗೆ ಏನೇ ಸ್ವರ್ಗವನ್ನು ತಂದು ಜನ್ನತ್ತನ್ನು ಅವರ ಅಂಗೈಯಲ್ಲಿ ಹಾಕಿಕೊಟ್ರುವೆ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಲ್ಲ ಅವರು. ಅವರ ಪ್ರವಾಸೋದ್ಯಮ ಸುಧಾರಣೆ ಆಗಿರಲಿ, ಅವರ ಹೌಸ್ಬೋಟಿಗೆ ಜನಜಂಗುಳಿ ಆಗಿರಲಿ, ಅಲ್ಲಿ ಕಾನೂನು ಸುವ್ಯವಸ್ಥೆ ಸುರುಳಿತ ಆಗಿರಲಿ, ಅಲ್ಲಿ ಕರ್ಫ್ಯೂವನ್ನು ತೆಗೆದುಹಾಕಿರಲಿ, ಕಲ್ಲು ತೂರಾಟ ನಿಂತು ಹೋಗಿರಲಿ, ಜನಜೀವನ ಇನ್ನಿಲ್ಲದ ಹಾಗೆ ಸುಗಮವಾಗಿ ನಡೀತಾ ಇರಲಿ, ಇಷ್ಟೆಲ್ಲ ಆದರೂ ಕೂಡ ಅವರು ಯಾವುದೇ ಕಾರಣಕ್ಕೂ ಬಿ ಜೆ ಪಿಗೆ ಓಟ್ ಹಾಕಲ್ಲ. ಆದ್ದರಿಂದ ನ್ಯಾಷನಲ್ ಕಾನ್ಫರೆನ್ಸ್ ಈ ಬಾರಿ ಮೂವತ್ತೆಂಟು ಸ್ಥಾನಗಳಲ್ಲಿ ತನ್ನ ವಿಜಯವನ್ನು ತೋರಿಸ್ತಾ ಇದೆ ಈ ಕ್ಷಣದಲ್ಲಿ. ಅಲ್ಲಿಗೆ ಪ್ರಾಯಶಃ ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆಗೆ ಸೇರಿಸ್ಕೊಂಡ್ರೆ, MehboobaMufti ಜೊತೆಗೆ ಸೇರಿಸಿಕೊಂಡ್ರೆ, ಮೂರು ಜನ ಸೇರಿ ಭಾರತೀಯ ಜನತಾ ಪಾರ್ಟಿಯನ್ನು ದೂರ ಇಡಲಿಕ್ಕಾಗಿ ಸರ್ಕಾರ ರಚನೆ ಮಾಡುವ ಸಾಧ್ಯತೆ ಇದೆ. ಏನಾಗತ್ತೆ ಈ ಕ್ಷಣಕ್ಕೂ ಏನು ಹೇಳಲಿಕ್ಕಾಗೋದಿಲ್ಲ. ಫಲಿತಾಂಶ ಬಹಳ ವಿಚಿತ್ರವಾಗಿ ತೋರಿಸ್ತಾ ಇರುವಂಥ ಸಂದರ್ಭ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಆಗಬಹುದಾದಂಥ ಮುಂದಿನ ವಿಪ್ಲವಗಳು, ನಡೆಯುವಂಥ ರಾಜಕೀಯ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.